ಬಹಳ ಕಡಿಮೆ ಅದಾವ್ರಿ ಪ್ರಶ್ನೆಗಳ್ರಿ. ಓಕೆ, ಶೂಮರ್ ಮಾಡಮ್ರ ರೀ. ಹಾ, ಈ ಕಾಣತ್ತವ್ರ ರೀ? ಏನ ಇಲ್ರ? ಇದು ಕಾಣಲಿಲ್ಲ ಅಂತಂದ್ರೆ ಸ್ವಲ್ಪ ಡಾಕ್ಟರ್ ಕಡೆ ಹೋಗ್ಬೇಕಾಗ್ತ ನೋಡ್ರಿ ಆಮೇಲೆ. ಓಕೆ ಓಕೆ, ಸಾರಿ ಮ್ಯಾಲೋತಲ್ಲ. ಈಸಿ ಅವ್ರ ಕ್ವಶನ್ಸ್ಗಳು. ಆಮೇಲೆ ಇವು FDA ಎಕ್ಸಾಮ್ದಾಗ ಕೇಳಿರುವಂತ ಪ್ರಶ್ನೆ. ಇವತ್ತೇನ ತೋರ್ಸತ್ತೇನಲ್ಲ ನಿಮ್ಗೆಲ್ಲಾನು ರೀ, FDA paper ಬಂದಿರುವಂತ ಪ್ರಶ್ನೆಗಳ್ರಿ. ಇದು ಒಂದು ಇನ್ಪುಟ್ ಡಿವೈಸ್ ಆಗಿದೆ. ಯಾವದ್ರಿ? ಸ್ಕ್ಯಾನರ್ ಅದ ರೀ. ಶೋರ್ ಅದ ರೀ? ಯಾಕಂದ್ರೆ ಓದಿವೆಲ್ಲ ಏನದಾವ್ರಿ? ಔಟ್ಪುಟ್ ಡಿವೈಸಸ್ಗಳೇ ಅದಾವ್ರಿ. ಇದ್ರಾಗ ಯಾವ್ದಾರ ಔಟ್ಪುಟ್ ಡಿವೈಸಸ್ ಕ್ಲಿಯರ್ ಇದು ಅದನ್ರಿ, ಪ್ರಾಬ್ಲಮ್ ಆತನ್ರಿ? ಹಾ, ಇಲ್ಲ ಅದ ರೀ. ಇದು ಸ್ಕ್ಯಾನರ್ ಅನ್ನ ಸರ್ ನಮ್ಗೆ ಗೊತ್ತದ್ರಿ, ಇನ್ಪುಟ್ ಡಿವೈಸ್ ಅಂತ ಗೊತ್ತೈತ್ರಿ. ಪ್ರಿಂಟರ್ ಇದು ಔಟ್ಪುಟ್ ಡಿವೈಸ್ ಅದ ರೀ, ಹಾರ್ಡ್ ಕಾಪಿ ಪ್ರಿಂಟ್ ಆಗಿ ಬರ್ತದ, ಹೌದಲ್ರಿ? ಆಮೇಲೆ ಮಾನಿಟರ್ ಸಹ ಔಟ್ಪುಟ್ ಅಂತ ಹೇಳಿರಿ, ಸಾಫ್ಟ್ ಕಾಪಿ ಪ್ರಿಂಟ್ ಆಗ್ತದ್ರಿ ಸರ್. ಇಲ್ಲಿ ಕೇಬಲ್ ಅಂತ ಯೂಸ್ ಮಾಡಿ ನೋಡ್ರಿ, ಇದು ಪ್ರಿಂಟ್ನೂ ಆಗಲ್ರಿ, ಹೌದ್ರಾ ರೀ? ನಾವ್ ಅದಕ್ಕೆ ದತ್ತಾಂಶ ಕೊಡ್ಲಕ್ಕೂ ಬಳಕೆ ಮಾಡಂಗಿಲ್ರಿ. ಎಕ್ಸಾಂಪಲ್ ಇದು ಅದ, ಇದು ಕೇಬಲ್ ಅಂತ ಕರಿತೀವಿ ಇದಕ್ಕೂ ಸಹ, ಹೌದ್ರಾ ರೀ? ಆದ್ರೆ ಯಾವ್ದಂದ್ರೆ ಯಾವ್ದಾದ್ರು ಒಂದು ಡಿವೈಸ್ಗೆ ಹೆಲ್ಪ್ ಮಾಡತ್ತದ. ಹಿಂಗಾಗಿ ಇದನ್ನ ಏನ್ ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ ರೀ, ಈ ಕೇಬಲ್ ಅಂತ ಬಂತಂದ್ರ ಇದಕ್ಕ ಹಾರ್ಡ್ವೇರ್ ಅಂತಾನೆ ಕರಿಬೇಕ್ರಿ, ಹೌದ್ರ? ಕಂಪ್ಯೂಟರ್ನ ಬಿಡಿ ಭಾಗಗಳು ಯಾವ್ಯಾವ ನಮಗ್ ನೋಡಕ್ ಸಾಧ್ಯ ಆಗ್ತೈತೋ ಮುಟ್ಟಕ್ ಸಾಧ್ಯ ಆಗ್ತೈತೋ ಅವಕ್ಕೆ ಏನಂತ ಕರೆದಿರ್ರಿ? ಹಾರ್ಡ್ವೇರ್ ಅಂತ ಕರೆದಿದ್ರಲ್ಲ, ಹಿಂಗಾಗಿ ಅದನ್ನ. ಸೊ ಹಾಗಾದ್ರೆ ಇಲ್ಲಿ ಯಾವ್ದಂತಂದ್ರೆ ಇನ್ಪುಟ್ ಡಿವೈಸ್ ಆಗಿದೆ ಅಂತ ಕೇಳೇನ್ರಿ, ಹಿಂಗಾಗಿ ಇಲ್ಲಿಗೆ ಹೋಗ್ಬೇಕ್ರಿ. ನೆಕ್ಸ್ಟ್ ರೀ, ಇನ್ನ ಮುಂದಿನ ಪ್ರಶ್ನೆ ರೀ, ಒಬ್ಬ ವ್ಯಕ್ತಿ ಕುರಿತು, ಇದು ನಿಮ್ಗೆ ಗೊತ್ತಿಲ್ಲ, ಗೊತ್ತಿದ್ರು ಬಹಳ ಚಲೋ ಐತ್ರಿ. ಇದು ನಾ ಹೇಳಿಲ್ಲ, ನಾನೇ ಹೇಳಿಲ್ಲ ನಿಮ್ಗೆ ಹೆಂಗೇನು, ಹೌದಾ? ಇವಾಗ ಹೇಳಮಂತಾನೆ ಕ್ವಶನ್ ಇಟ್ಸಿದರಿ. ಒಬ್ಬ ವ್ಯಕ್ತಿ ಕುರಿತ ವ್ಯಕ್ತಿಯ ಶಾರೀರಿಕ ಮಾಹಿತಿಯನ್ನು ಪಡೆಯುವಂತಹ ಮತ್ತು ಅದನ್ನು ಗಣಕಯಂತ್ರದಲ್ಲಿ ಸಂಗ್ರಹಿಸುವಂತ ಮಾಡುವ ಅಥವಾ ಸಂಗ್ರಹಿಸುವ ಸಾಧನ ಯಾವುದು ಅಂತ ಕೇಳೇನ್ರಿ. ಒಂದ್ರಿ ಇಲ್ಲಿ ಒಂದ್ ಸ್ವಲ್ಪ ನೋಡ್ಬಿಡನ್ರಿ, ಏನದರಿ ಇಲ್ಲಿ ಏನ್ ಕೇಳೇನವ? ತಂತ್ರಾಂಶ ಅಂತ ಕೇಳೇನ್. ತಂತ್ರಾಂಶ ಅಂದ್ರೆ ರೀ ಯಂತ್ರಾಂಶ, ತಂತ್ರಾಂಶ. ಯಂತ್ರಾಂಶ ಅಂದ್ರೆ ಶೋರ್ರೆ 50% ಓಕೆ ರೀ ಸರ್, 50% ಗೊತ್ತಿಲ್ರಿ. ಯಂತ್ರಾಂಶ ಅಂದ್ರ ಸಾಫ್ಟ್ವೇರ್ ರೀ, ತಂತ್ರಾಂಶ ಅಂದ್ರೆ ರೀ, ಹೌದಾ? ಮಾಡಬೇಡ. ಯಂತ್ರ ಯಂತ್ರಾಂಶ, ತಂತ್ರ ತಂತ್ರಾಂಶ. ಯಂತ್ರಾಂಶ ಯಂತ್ರ ಅಂತ ಬಂತಂದ್ರ ಹಾರ್ಡ್ವೇರ್ ರೀ, ತಂತ್ರಾಂಶ ಬಂತಂದ್ರೆ ರೀ ಸಾಫ್ಟ್ವೇರ್. ಅವನೇನ್ ಹೇಳ್ತಾನ, ಯಾವ್ದಾದ್ರು ಎಕ್ಸಾಂಪಲ್ ನಾ ಹೋಗಿ ನಿಂತಂದ್ರೆ ನಾನು ಯಾರಿದ್ದೀನಿ ಅಂತ ಐಡೆಂಟಿಫೈ ಮಾಡ್ಬೇಕ್ರಿ, ಹೌದಾ? ಅಥವಾ ಈ ಹಿಂದೆ ನಾನು ಮಾಹಿತಿ ಇದ್ರಾಗ ಇಟ್ಟಿರ್ಬೇಕ್ರಿ. ಎಕ್ಸಾಂಪಲ್ ಹೇಳ್ಬೇಕಾಗಿತ್ತಂದ್ರೆ ಈಗ ಎಲ್ಲರ ಹೋಗ್ತೀವಿ, ಈ ಗೌರ್ಮೆಂಟ್ ಆಫೀಸ್ ಮಾಡ್ಯಾರ ಎಲ್ಲ ಕಡೆ. ಏನಂತಂದ್ರೆ ರೀ, ಹಿಂಗ್ ಹೋಗೋದು ಎದುರು ನಿಂದಿರ್ಬೇಕು, ಅದು ನಮ್ ಕಣ್ಣನ್ನ ತಗೋತದ, ಇವತ್ತು ಪ್ರೆಸೆಂಟ್ ಅಂತ ಆಗ್ತದೆ. ಥಂಬ ಮಾಡಿವ್ರಿ, ಥಂಬ ಇಡ್ತೀವಿ ನಾವು, ಥಂಬ ಅಂದ್ರೆ ಪ್ರೆಸೆಂಟ್ ಅಂತ ಹೇಳ್ತದ, ಹೌದಾ? ಸೊ ಅಂದ್ರೆ ಏನ್ ಯೂಸ್ ಮಾಡೋದಂದ್ರೆ ಎಕ್ಸಾಂಪಲ್ ಈಗ ನಾನು ಬೇರೆ ಕಡೆ ಜಾಬ್ ಮಾಡ್ತೀನಿ, ನಾವು ಡೈಲಿ ನಾವು ಹೋಗಲ್ಲಿ ಪಂಚ್ ಮಾಡ್ತೀವಿ, ಪಂಚ್ is nothing but thumb ಕೊಡೋದ್ರಿ, ಥಂಬ್ ಕೊಟ್ಟಾಗ ನಾನು ಅಟೆಂಡೆನ್ಸ್ ಬೀಳ್ತಾ ಹೋಗ್ತೀನಿ, ಹೌದಾ? ಸೊ ಬಿದ್ದಂತಂದ್ರೆ ನಮ್ದು ಎಕ್ಸಾಂಪಲ್ ನಾನು ಬಯೋಮೆಟ್ರಿಕ್ ಅಂತ ಐಡೆಂಟಿಫೈ ಮಾಡತ್ತ ಅಂತ ಅರ್ಥ ರೀ. ಇಲ್ಲಿ ಏನ್ ಹೇಳ್ತಾನೋ ಅದೇ ನೋಡ್ರಿ, ಒಬ್ಬ ವ್ಯಕ್ತಿಯ ಶಾರೀರಿಕ ಮಾಹಿತಿಯನ್ನು ಇದು ಕೇವಲ ಥಂಬ್ ಇದಕ್ಕೆ ತಂತ್ರಾಂಶ ಅಂದ್ರೆ ಏನಾದ್ರಿ ಸಾಫ್ಟ್ವೇರ್ ಅದ ಬಿಟ್ಬೇಡ. ಇನ್ನ ಡಿಜಿಟಲ್ ಕ್ಯಾಮರಾ ರೀ, ಡಿಜಿಟಲ್ ಕ್ಯಾಮರಾಲಿಂತ ಇದನ್ನ ಐಡೆಂಟಿಫೈ ಮಾಡ್ಬೋದ್ರಾ ರೀ? ಬರೀ ಫೇಸ್ ಬಂದು ಅಷ್ಟೇ ರೀ ಸರ್. ನೆಕ್ಸ್ಟ್ ಮೈಕ್ರೋಫೋನ್, ಈಗ ನಾನು ಯೂಸ್ ಮಾಡಕತ್ತೀನಿ, ಇದ್ರಲಿಂತ ಏನಾರ ಅರ್ಥ ಮಾಡ್ಕೊಳಕ್ ಆಗ್ತೈತ್ರಾ? ಇಲ್ರಿ. ಆದ್ರೆ ಬಯೋಮೆಟ್ರಿಕ್ ಅನ್ನೋದು ಏನಾಗ್ತೈತೆ ನೋಡ್ರಿ, ಈ ಬಯೋಮೆಟ್ರಿಕ್ ಅನ್ನುವುದು ಸರಿಯಾದಂತ ಉತ್ತರ. ಬಯೋಮೆಟ್ರಿಕ್ ನಾವ್ ಇಡ್ತೀವಲ್ರಿ ಅದಕ್ರಿ. ಸೊ ಇದನ್ನ ನಿಮಗ ನಾನು ಬರ್ಸಿರ್ಲಿಲ್ರಿ, ಹೌದಾ? ತಪ್ಪು ನಿಮ್ದಲ್ಲಿ ಇದನ್ನ ಆನ್ಸರ್ ಮಾಡ್ಲಿಲ್ಲ ಅಂದ್ರೆ ತಪ್ಪು ನಂದ್ರಿ, ಹೌದಾ? ಸೊ ಇದಕ್ಕೆ ಅರ್ಥ ಆನ್ಸರ್ ಯಾವ್ದತ್ರಿ? ಬಯೋಮೆಟ್ರಿಕ್ ರೀ. ಈಗ ಇದನ್ನ ಟಿಕ್ ಮಾಡ್ಕೋರಿ, ಇದೇ ಪೇಪರ್ ಅಭಿ ಅವ್ರು ಶೇರ್ ಮಾಡ್ತಾರೆ, ನೀವು ಅದನ್ನ ಆನ್ಸರ್ ನೆನ್ಪಿಟ್ಕೋಬೇಕ್ರಿ. ನೆಕ್ಸ್ಟ್ ಇದು ಮೂರನೆಯ ಪ್ರಶ್ನೆ ರೀ. ಮೊದಲ ತಲೆಮಾರಿನ ಗಣಕಯಂತ್ರದಲ್ಲಿ ಬಳಸಿದ ತಂತ್ರಜ್ಞಾನ ರೀ ಯಾವದ್ರಿ? ವ್ಯಾಕ್ಯೂಮ್ ಟ್ಯೂಬ್ ರೀ. ನೆಕ್ಸ್ಟ್ ರೀ, ಇನ್ನ ನಾಲ್ಕನೆಯ ಪ್ರಶ್ನೆ ರೀ, ಬಳಕೆದಾರನ ಗಮನಕ್ಕೆ ಬರದಂತೆ ಬಳಕೆದಾರನ ಮಾಹಿತಿಗಳನ್ನು ಗುಪ್ತವಾಗಿ ಸಂಗ್ರಹಿಸಲು ಉಪಯೋಗಿಸುವುದು. ನೀವ್ ಯಾರ್ಯಾರಿಗೆ ಗೊತ್ತದ ಬಹಳ ಚಲೋ ಐತ್ರಿ. ಪಾಪ ಗೊತ್ತಿರ್ಲಾರ್ದವ್ರಿಗೆ ಏನಂತಂದ್ರೆ ರೀ ಸಿಂಪಲ್ ರೀ, ಇದು ಒಂದ್ಸಲ ಬಂದದ್ರಿ ಪ್ರಶ್ನೆ, ಹೌದ್ರಾ ರೀ? ಯಾವ್ದಂತಂದ್ರೆ ರೀ ಸ್ಪೈವೇರ್ ಅಂತ ಕರಿತೀವ್ರಿ, ಹೌದಾ? ಈ ಸ್ಪೈವೇರ್ ವೇರ್ ಅನ್ನೋದು ನೋಡ್ರ, ಹಾರ್ಡ್ವೇರ್ ವೇರ್ ಅಂತಂದ್ರೆ, ಸಾಫ್ಟ್ವೇರ್ ವೇರ್ ಅಂತಂದ್ರೆ, ಸ್ಪೈವೇರ್. ಈಗ ಸ್ಪೈ ಅಂತ ನೋಡ್ರಿ, ಕೆಲವೊಂದ್ ಕಡೆ ನೋಡ್ರಿ ಸ್ಪೈ ಕ್ಯಾಮರಾ ಅಂತ ಹೇಳ್ತಿರ್ತಾರೆ, ಕೇಳಿರ ರೀ? ಸ್ಪೈ ಕ್ಯಾಮರಾ ಅಂದ್ರೆ ದೊಡ್ಡದಿರ್ತದೆ, ಹೌದಲ್ರಿ? ಸಣ್ಣದೇ ಇರ್ತದ್ರಿ, ಹೌದಾ? ಎಕ್ಸಾಂಪಲ್ ಯಾವ ಸಣ್ಣ ಡಿವೈಸ್ ಆಗ ಇಟ್ಟರು ಗೊತ್ತಾಗಂಗಿಲ್ರಿ. ಈ ಪೆನ್ ಇಷ್ಟ್ರಾಗೆ ನಾವು ಅದನ್ನ ಸೆಟ್ ಮಾಡ್ಬೋದ್ರಿ, ಹೌದಾ? ಕೆಲವೊಂದ್ ಕಡೆ ಅಂತಿರ್ತಾರೆ ಸ್ಪೈ ಕ್ಯಾಮ್ರಾ ಅಂತ ಹೇಳ್ತಿರ್ತಾರೆ, ಹೌದ್ರಾ ರೀ? ಸೊ ಸ್ವಲ್ಪ ಗೊತ್ತಿರ್ಬೇಕ್ರಿ. ಈ ಸ್ಪೈವೇರ್ ಅನ್ನೋ ಅಪ್ಲಿಕೇಶನ್ ಏನದ ಅಂತಂದ್ರೆ, ಇನ್ನೊಂದ್ ಎಕ್ಸಾಂಪಲ್ ರೀ. ಈಗ ಫಸ್ಟ್ ಟೈಮ್ ಕಂಪ್ಯೂಟರ್ ತಗೊಂಡಿನ್ರಿ, ಇಲ್ಲಿ ತನ ಅದ್ರಾಗ ಏನೂ ಆಪರೇಟ್ ಮಾಡಿಲ್ರಿ. ಇವತ್ತು ಇಂಟರ್ನೆಟ್ ಕನೆಕ್ಷನ್ ತಗೊಂಡಿವ್ರಿ, ನಾವು ಯಾವ್ದು ಹೇಳ್ರಿ ಕ್ರೋಮ್ ಅನ್ನು ಓಪನ್ ಮಾಡೀನ್ರಿ. ಕ್ರೋಮ್ ಅನ್ನೋದೊಂದು ಬ್ರೌಸರ್ ಅಪ್ಲಿಕೇಶನ್ ರೀ. ಅದು ಓಪನ್ ಮಾಡಿ ನಾ ಫಸ್ಟ್ ಟೈಮ್ ಏನೋ ಎಕ್ಸಾಂಪಲ್ ಒಂದಿಷ್ಟು ಮೊಬೈಲ್ ಬಗ್ಗೆ ಹುಡುಕಾಡಿನ ಅಂತ ಇಟ್ಕೊಳ್ಳೋಣಂತ್ರಿ. ಫಸ್ಟ್ ಟೈಮ್ ಯೂಸ್ ಮಾಡೀನ್ರಿ, ಮೊಬೈಲ್ ಬಗ್ಗೆ ಹುಡುಕಾಡೀನಿ. ನೀವ್ ಯಾವಾಗೇ ಮುಂದೆ ಅದನ್ನ ಓಪನ್ ಮಾಡಿದಾಗ ನಿಮ್ಗೆ ಆಲ್ಮೋಸ್ಟ್ ಮೊಬೈಲ್ದೇ ಸೈಡಿಗೆ ಅಡ್ವರ್ಟೈಸ್ ಬರ್ತಿರ್ತಾವ ನೋಡಿದ್ರೆ.
ಅಥವಾ ಅದು ಒಂದ್ಸಲ ನೋಡಿದ್ರಿ, ಮುಂದೆ ಏನ್ ಮಾಡಿದ್ರೆ ಮೊಬೈಲ್ ಬಗ್ಗೆ ಅದು ನೋಡೋಕ್ ಬಿಟ್ಬಿಟ್ರಿ, ಈಗ ಚಲೋ ಚಲೋ ಟೀ ಶರ್ಟು ಅವು ಇವು ನೋಡ್ಕೊಂತ ಹೋದ್ವಿ ಅಂತ ಇಟ್ಕೊಡ್ರಿ. ನೀವ್ ಯಾವ್ದು ಇಂಟ್ರೆಸ್ಟ್ ಜಾಸ್ತಿ ತೋರಿಸ್ತಿರ್ತೀರೋ ಮುಂದೆ ಅಡ್ವರ್ಟೈಸ್ ಅವೇ ಬರ್ಲಕ್ ಸ್ಟಾರ್ಟ್ ಆಗ್ತಾವ್ರಿ. ನೀವ್ ಯಾರಾದ್ರೂ ಫೇಸ್ಬುಕ್ ಯೂಸ್ ಮಾಡ್ತಿದ್ರಂದ್ರೆ ಯಾವ್ದೋ ಒಂದು ಎಕ್ಸಾಂಪಲ್ ಕಾಮಿಡಿ ಇರ್ಬೋದು, ಆ ಕಾಮಿಡಿ ನಿಮ್ಗೆ ಇಷ್ಟ ಆಗ್ಯದ ಅಂತ ಇಟ್ಕೊಳ್ರಿ. ಅಥವಾ ಯೂಟ್ಯೂಬ್ ತಗೊಳ್ರಿ, ಯೂಟ್ಯೂಬ್ ನೀವು ಯಾವ್ದೋ ಒಂದಿಷ್ಟು ಪ್ರ್ಯಾಂಕ್ ಅವು ನೋಡಿರಂತಂದ್ರೆ ಮುಂದೆ ನೆಕ್ಸ್ಟ್ ಶಾರ್ಟ್ಸ್ ನಾಗ ಆಮೇಲೆ ಅವೇ ವಿಡಿಯೋಗಳು ಬರ್ಲಕ್ ಸ್ಟಾರ್ಟ್ ಆಗಿರ್ತಾವ್ರಿ. ಅದು ಹೆಂಗ್ ಆಗಿರ್ತಂತಂದ್ರೆ ಅದಕ್ಕೂ ಸಹ ಇದೇ ಒಂದು ಸ್ಪೈವೇರ್ ಎನ್ನುವ ಒಂದು ಪ್ರೋಗ್ರಾಮ್ ಅನ್ನ ಯೂಸ್ ಮಾಡುತ್ತೆ. ಅಲ್ಲಿ ಏನಂದ್ರೆ ಬಳಕೆದಾರನ ಒಂದು ಇಂಟ್ರೆಸ್ಟ್ ಏನದ, ಇದು ಮಾರ್ಕೆಟಿಂಗ್ ರೀ. ಬಳಕೆದಾರನ ಇಂಟ್ರೆಸ್ಟ್ ಏನದ ರೀ, ಅವ ಟಿ ಶರ್ಟ್ ನೋಡತ್ತನ್ರಿ ಸರ್, ಓಕೆ, ಅವ ಯಾವಾಗ ಯಾವಾಗ ಅದು ಬರುತ್ತೆ ಸರ್, ಅವ್ರಿಗೆ ಹೆಂಗ್ ಗೊತ್ತತ್ರಿ ನಾನೇ ಯೂಸ್ ಮಾಡತ್ತೀನಿ ಅಂತ ಹೇಳಿ ಕ್ವಶನ್ ಅಲ್ಲಿ ಬರ್ತಾನ ಸರ್, ಅವ್ರಿಗೆ ಹೆಂಗ್ ಗೊತ್ತ್ರಿ ಸರ್ ನಾ ಯೂಸ್ ಮಾಡತ್ತೀನಿ ಅಂತ ಹೇಳಿ. ಅಂದ್ರೆ ಅಲ್ಲಿ ಏನಂತಂದ್ರೆ IP ಅಂತ ಬರ್ತದ್ರಿ, IP address ಅಂತ ಕರೀತಾರೆ. IP address ಅಂದ್ರೆ ಎಕ್ಸಾಂಪಲ್ ಹೇಳ್ತೇನ್ರಿ, ನಿಮ್ದು ಯಾರ್ದೋ ಲ್ಯಾಪ್ಟಾಪ್ ತಗೊಂಡ್ ಬಂದ್ ನನ್ಗೆ ಕೊಟ್ಟಿರಿ, ನಾನೇ ಮಾಡಿ ನೀವು ಆ ಲ್ಯಾಪ್ಟಾಪ್ನಾಗ ನಾನು ಮೊಬೈಲ್ಗಳ ಬಗ್ಗೆ ಹುಡುಕಾಡಿ ಅಂತ ಇಟ್ಕೊಟ್ರಿ, ನಾನು ನಿಮ್ಗೆ ವಾಪಸ್ ಕೊಟ್ಟೆ, ನನಗೆ ಇಂಟ್ರೆಸ್ಟ್ ಅದ ಮೊಬೈಲ್ ಆಗ್ರಿ, ನಾ ಹುಡುಕಾಡೀನಿ, ನಿಮ್ಗೆ ಏನ್ ಇಂಟ್ರೆಸ್ಟ್ ಅದ ಫಾರ್ ಎಕ್ಸಾಂಪಲ್ ಬೈಕ್ ಬಗ್ಗೆನೋ ಅಥವಾ ಇನ್ನೊಂದು ಇನ್ನೊಂದು ನಿಮ್ಗೆ ಇಂಟ್ರೆಸ್ಟ್ ಅದ ನೀವು ಅದು ನೋಡಿರಿ ಸರ್. ನಾವು ಓಪನ್ ಮಾಡಿದಾಗ ನಮ್ಮ ಮೊಬೈಲ್ ಬಗ್ಗೆ ಹೊಂಟವ್ರಿ. ಯಾಕಂತಂದ್ರೆ ರೀ, ಅವಾಗ ನಾನು ಯೂಸ್ ಮಾಡಿದಾಗ ಆ ಒಂದು ಕಂಪ್ನಿ ಏನ್ ಮಾಡ್ತಂದ್ರೆ ನಮ್ಮ ಸಿಸ್ಟಮ್ ಎಲ್ಲರದ್ದು ಸಿಸ್ಟಮ್ ಒಂದು IP address ಇರ್ತದ್ರಿ, ಎಲ್ಲರ ಮೊಬೈಲ್ಗೂ ಒಂದು IP address ಅದ ರೀ. ಎಕ್ಸಾಂಪಲ್ ನಾವ್ ಏನಾದ್ರೂ ಕ್ರೈಮ್ ಮಾಡಿ ಅಂತಂದ್ರೆ ನಮ್ಗೆ ಹೆಂಗ್ ಹಿಡಿತಾರ ಅಂದ್ರೆ ಇದೇ IP address ಮೇಲೆ ಹಿಡಿತಾರ್ರಿ. ನಾಳೆ ಅರ್ಥ ಆಲತ್ತದ್ರೆ ರೀ. ಎಕ್ಸಾಂಪಲ್ ಈಗ ಮೇಡಮ್ ಅವ್ರ ಮೊಬೈಲ್ ತಗೊಂಡು ಯಾರಿಗೋ ಜಗ್ಗಿ ಬೈದಿನಿ ಕೇಸ್ ಮಾಡ್ಯಾರ ಅಂತಂದ್ರೆ ಅದು ಕೇಸ್ ಇವ್ರಿಗೆ ಹೋಗ್ತದೆ, ನನಗ್ ಬರಂಗಿಲ್ರಿ. ಆಮೇಲೆ ಹೋಗೋದು ಇಲ್ರಿ ಸರ್ ಅವತ್ತು ಸರ್ ತೊಡಿರ ಅಂದಾಗ ನನಗ್ ಬರ್ತಾರೆ. ನಾ ಅರ್ಥ ಆಲತ್ತದ ರೀ. ಅಂದ್ರೆ ಅದನ್ನ ಕ್ಯಾಚ್ ಮಾಡೋದು ಹೆಂಗ್ ಮಾಡಿರ್ತಾರ ಅಂದ್ರೆ ಇದೇ IP address ಮೇಲೆ ಕ್ಯಾಚ್ ಮಾಡಿರ್ತಾರೆ. ಕ್ಲಿಯರ್ ಅದಾರೆ? ಯಾಕೆ ಹೇಳೋದು, ಇವತ್ತಿನ ಜನರೇಷನ್ ಬಹಳ ಖರಾಬ್ ಆಗ್ಯದ್ರಿ. ಯಾರಿಗಾರ ಮೊಬೈಲ್ ಒಂದು ದುಡ್ಡು ಹೋಗ್ತಾವ ಬರ್ತಾವ ದೂಸರಾ ಮಾತ್ರಿ, 1 ಲಕ್ಷ ಕರ್ಕೊಂಡು ನಾಳೆ ಗಳಿಸ್ತೀನಿ. ಆದ್ರೆ ಇಂಥವು ಏನಾದ್ರು ಸಿಕ್ಕಾಕೊಂಡ್ರೆ ಬಹಳ ಟಫ್ ಆಗ್ತರಿ ಮನುಷ್ಯ, ಹೌದ್ರಾ ರೀ? ಅದಕ್ಕೆ ಯಾರು ಇವತ್ತಿನ ನೋಡ್ರಿ ಮೊಬೈಲ್ ಯಾರ ಕಾಲ್ ಮಾಡ್ತಂದ್ರೆ ಇಲ್ಲಪ್ಪ ಹೇಳಪ್ಪ ಅಂತ ಹಿಂಗೆ ಮಾಡಿ ಲೌಡ್ ಸ್ಪೀಕರ್ ಇಟ್ಕೊಡತಾರ. ಬಾಳೆ ಅವ್ನಿಗೆ ಏನಾರ ಸ್ವಲ್ಪ ಅವ್ರ ಮೇಲೆ ಸಿಂಪತಿ ಬಂತಂದ್ರ ಯಾಕೋ ಡೇಂಜರ್ ಅನ್ಸೇನಂದ್ರೆ ನಮ್ಮಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳ್ತಾರೆ. ನೀವು ಬೇಕಾದ್ರೆ ಯಾರೋ ಸುಮ್ ಟೆಸ್ಟ್ ಮಾಡಿ ನೋಡ್ರಿ ನೀವು, ಇಲ್ರಿ ಮೊಬೈಲ್ ಅದಲ್ಲ, ಫಸ್ಟ್ಗೆ ಮೊಬೈಲ್ ಇಲ್ಲ ಅಂದಿರ್ತಾರೆ, ಮೊಬೈಲ್ ಅದಲ್ರಿ ಅಂದ್ರೆ ಬ್ಯಾಲೆನ್ಸ್ ಇಲ್ರಿ ಅಂತಾರೆ ಫೈನಲಿ, ರೈಟ್? ಸೊ ಯಾಕ ಇಲ್ಲ ರೀ, ಹಂಗ ಆಗ್ಯದ್ರಿ ಜನರೇಷನ್, ನಾವ್ ಏನ್ ಮಾಡಕ್ಕಾಗಂಗಿಲ್ಲ. ಓಕೆ, ಸೊ ಹೆಂಗಂದ್ರೆ ಸ್ಪೈವೇರ್ ಎನ್ನುವುದು ಏನ್ ಮಾಡ್ತಾ ಅಂತಂದ್ರೆ ರೀ, ನಮ್ಮ ಯಾವದ್ರಿ ಗೊತ್ತಾಗ್ಲಾರ್ದಂಗ್ರಿ, ನಮ್ ಸಿಸ್ಟಮ್ ಎಲ್ಲ ಗೊತ್ತಾಗ್ಲಾರ್ದಂಗ ಹೆಂಗ್ ಕಳ್ತನ ಅಲ್ಲತ್ತ ಅಂದ್ರೆ ಇದೇ ಒಂದು ಸ್ಪೈವೇರ್ ಲಿಂತಾನೆ ರೀ ನೋಡ್ರಿ. ನೆಕ್ಸ್ಟ್, ಈ ಕೆಳಗಿನ ಯಾವ ಕಾರ್ಯಗಳನ್ನು ಗಣಕಯಂತ್ರ ನಿರ್ವಹಿಸುತ್ತದೆ? ಮಾಹಿತಿಯನ್ನು ಸ್ವೀಕರಿಸ್ತದೆ ಸರ, ಮಾಹಿತಿ ಸಂಗ್ರಹ ಮಾಡ್ತದೆ ಸರ, ಸಂಸ್ಕರಣೆ ಮಾಡ್ತದೆ. IPO ಅದಲ್ರಿ, IPO ಇದು ಓ ಆಗಲ್ಲ, ಹೊರಗ್ ಬರಂಗಿಲ್ರಿ, ಔಟ್ಪುಟ್ ಕೊಡಂಗಿಲ್ಲ. ಓಕೆ, ಇರುತ್ತೆ. ನೆಕ್ಸ್ಟ್, CRT ಯ ವಿಸ್ತೃತ ರೂಪ ಕ್ಯಾಥೋಡ್ ರೇ ಟ್ಯೂಬ್ ರೀ, ಓದಿರಲ್ರಿ? ಇದು ಯಾವ್ದ್ರಿ? ಹಳೆ ಜನರೇಷನ್ ಮಾನಿಟರ್ಗಳು ಇದ್ದು ನೋಡ್ರಿ, ಡೋಮ್ ಅಂತ ಕರಿತಿದ್ವಿ ನೋಡ್ರಿ, ಅದನ್ರಿ. ನೆಕ್ಸ್ಟ್ ರೀ, ಸಿಕ್ಸ್ತ್ ಅಂದ್ರೆ ಓಕೆ, ಇಲ್ಲಿ ಮ್ಯಾಲ್ ಬರೋಣ ಅಂತ್ರಿ.
ಓಕೆ, ಗಣಕಯಂತ್ರಕ್ಕೆ ಮುಖ್ಯ ವಿದ್ಯುತ್ ಸ್ವಿಚ್ ನಿಂದ ವಿದ್ಯುತ್ ಅನ್ನು ವರ್ಗಾವಣೆ ಮಾಡುವ ಘಟಕ ಅಂಶ ಯಾವುದು? ಇದನ್ನು ನಾನು ನಿಮ್ಗೆ ಹೇಳಿಲ್ಲ, ನೀವು ಆನ್ಸರ್ ಮಾಡಿಲ್ಲ ಅಂದ್ರೆ ನನಗೂ ಬೇಜಾರಿಲ್ರಿ, ತಪ್ಪು ನಂದದ್ರಿ. ಹಾ, ಏನಂದ್ರೆ ರೀ, ಈಗ ಈ ಸಿಸ್ಟಮ್ ಅದ ರೀ. ಸಿಸ್ಟಮ್ ನೀವು ನೋಡಿರ್ಬೋದು, ಹಿಂದೆ ನೀವು ಏನಾದ್ರೂ ಸಾರಿ CPU ಹಿಂದೆ ನೀವು ಏನಾದ್ರು ಕೈ ಒಯ್ದ್ರ ಅಂದ್ರೆ ಸ್ವಲ್ಪ ಫ್ಯಾನ್ ಇಂದ ಗಾಳಿ ಬರ್ತಿರ್ತದ, ಹೌದಲ್ರಿ? ಅದು ಸಿಕ್ಕಾಪಟ್ಟೆ ಹೀಟ್ ಬರ್ತಿರ್ತದ, ನೋಡಿರ್ಬೋದು ನೀವು, ಹೌದಾ? ಸೊ ಅಲ್ಲಿ ಏನಾದ್ರು ಒಂದು ಫ್ಯಾನ್ ಅದ ರೀ. ಈ ಫ್ಯಾನ್ ಅಂದ್ರೆ ಹೆಂಗಂದ್ರೆ ರೀ, ಕಂಪ್ಯೂಟರ್ ನಾನು ಪವರ್ ಸಪ್ಲೈ ಮಾಡಿದಾಗ, ಎಕ್ಸಾಂಪಲ್ ನೋಡ್ರಿ, ಕಂಪ್ಯೂಟರ್ ಎಷ್ಟು ಪವರ್ ತಗೋತ ಗೊತ್ತೇನ್ರಿ? ಎಷ್ಟು ವೋಲ್ಟ್ ತಗೋತ ಐಡಿಯಾ ಅದನ್ರಿ? ಎಷ್ಟು ವೋಲ್ಟ್ ತಗೋತ ಏನಾದ್ರು ಇಲ್ಲಲ್ರಿ? 220 ತಗೋತೈತ್ರಿ, ಹೌದ್ರಾ? ಈ 220 ವೋಲ್ಟ್ ಅದರ ಕೆಪಾಸಿಟಿ ಅದ್ರಿ. ಸರ್ ಸಪೋಸ್ ನಾನು ಇದಕ್ಕೆ ಡಬಲ್ ಮಾಡಿದೆ, ಇಂಟು 2 ಮಾಡಿ ಅಷ್ಟು ವೋಲ್ಟ್ ಅಪ್ಲೈ ಮಾಡಿ ಅಂತ ಇಟ್ಕೊಳ್ಳ, ಎಕ್ಸಾಂಪಲ್ 440 ಮಾಡಿ ಅಂತ ಇಟ್ಕೊಳ್ರಿ, ಅವಾಗ ಏನಾಗ್ತದ್ರಿ? ಸುಟ್ಟು ಹೋಗ್ತದ ಅಂತ ಹೇಳ್ತಾರಲ್ರಿ. ಆ ಸುಟ್ಟು ಹೋಗ್ಬಾರ್ದು. ಈಗ ಮನ್ಯಾಗ ನೋಡ್ರಿ ಎಷ್ಟು ಪವರ್ ಕನ್ಸಂಪ್ಷನ್ ಆಗ್ತದ ಸರ್. ಫಾರ್ ಎಕ್ಸಾಂಪಲ್ ಒಂದು 500 ಅಂತ ಇಟ್ಕೊಳ್ಳಮಂತ. ಸಪೋಸ್ ಡೈರೆಕ್ಟ್ ಅಲ್ಲಿ ಯಾವ್ದು ಹೇಳ್ರಿ, ನಮ್ ಸ್ಟ್ರೀಟ್ ಲೈಟ್ ಹೆಚ್ಚಿಗೆ ಬಂತಂದ್ರೆ ಏನಾಗ್ತರಿ, ಒಂದು 800 900 ಹಂಗ ಬಂತಂದ್ರೆ ಏನಾಗ್ತದ್ರಿ? ಇವೆಲ್ಲ ಸುಟ್ಟು ಹೋಗ್ತಾವ. ಮೊದಲು ಸುಟ್ಟು ಹೋಗ್ತಿತ್ರಿ, ಈಗ ಸುಟ್ಟು ಹೋಗ್ಬಾರ್ದಂತ ಈಗ ಒಂದ್ ಏನ್ ಮಾಡ್ಯಾರ್ರಿ, ಏನಂತಾರ ಅದಕ್ರಿ? ಸ್ಟೆಪ್ಲೈಸರ್ ಅಲ್ರಿ, ಸ್ಟೆಪ್ಲೈಸರ್ ಒಂದೊಂದು ಇಕ್ವಿಪ್ಮೆಂಟ್ ಯೂಸ್ ಮಾಡುವಂತ ಐತ್ರಿ. ಈಗ ನೋಡ್ರಿ, ಪವರ್ ಜಾಸ್ತಿ ಬಂತಂದ್ರ ಒಂದ್ ಏನೋ ಈಗ ಸ್ವಿಚಸ್ ಮಾಡ್ಯಾರ ನೋಡ್ರಿ, ಅವ್ ಬಟನ್ ಏನಾಗ್ತವ ಅಂದ್ರೆ ತೆಳಗಾಗಿರ್ತಾರೆ, ಮತ್ತೆ ಅದಕ್ಕೆ ಎಲ್ಲೂ ಮ್ಯಾಲ್ ಮಾಡ್ತೀವಿ. ಈಗ ಇನ್ನೊಂದ್ರಿ, ಯಾವ್ದಾರ ಒಂದಕ್ಕೊಂದ್ ಈಗ ಪ್ಲಸ್ ಮೈನಸ್ ಎರಡು ಜೋಡಿಸ್ರಿ ಏನಾಗ್ತದ್ರಿ? ಏನಾಗ್ತದ್ರಿ? MCB ಹಾಳಾಗ್ತಂತ ಹೇಳ್ತೀವಿ, ಅಥವಾ ಅದನ್ನ ಜಸ್ಟ್ ಅಲ್ಲಿ ಆಫ್ ಆಗಿರ್ತ ಹಾಳಾಗೋದಕ್ಕಿನ್ನ. ಈ ಹಿಂದೆ ಏನಾಗ್ತದಂದ್ರೆ ಯಾವ್ದ್ರ ವೈರ್ ಜೋಡಿಸಿರಂದ್ರೆ ದನ್ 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 ಎಲ್ಲ ಹಾರಿ ಸುತ್ತ ಹೋಗ್ತಿತ್ರಿ. ಹಂಗ ಆಗ್ಬಾರ್ದಂತ ಏನ್ ಮಾಡಿದ್ರು, ಪ್ರಿಕಾಷನ್ ತಗೊಂಡ್ರಿ. ಹಂಗೆ ಈಗ ನಮ್ಮ ಸಿಸ್ಟಮ್ ದಾಗ ಪವರ್ ಸಪ್ಲೈ ಸಲಕ ಒಂದು ಇಕ್ವಿಪ್ಮೆಂಟ್ ಯೂಸ್ ಮಾಡಿದ್ದಾರೆ. ಅದಕ್ಕೆ ಏನಂತ ಕರಿತೀವಿ? SMPS ಅಂತ ಕರಿತೀವಿ. ಇಲ್ಲ ಅದ ನೋಡ್ರಿ, SMPS. SMPS ಒಂದು ಹೋಮ್ವರ್ಕ್ ಕೊಡ್ತೀನಿ ರೀ, ಈಗ ಹುಡುಕ್ಬೇಡ್ರಿ, ಅದಕ್ಕೆ ತೊಂದ್ರೆ ಇಲ್ಲ, ನಾಳೆ ಹುಡುಕ್ರಿ. SMPS ನ ವಿಸ್ತೃತ ರೂಪ ನೀವೇ ಸರ್ಚ್ ಮಾಡ್ತೀರಾ? ಮಾಡ್ತೀರಾ? ಬೇಡ ಬಿಡ್ರಿ, ಮತ್ತ ಅದು ನೆನಪು ಹೋಯ್ತಂದ್ರೆ ಮತ್ತೆ ನನಗ್ ತ್ರಾಸ ರೀ. ನೀವು ಎಕ್ಸಾಮ್ ಅದು ಬಂತಂದ್ರೆ ಕಷ್ಟ ಆಗ್ತದ. ಸ್ವಿಚ್ ಮೋಡ್ ಪವರ್ ಸಪ್ಲೈ ಅಂತ್ರಿ, ಹೌದ್ರಾ ರೀ? ಏನಂತ ಕರಿತೀರಿ? ಸ್ವಿಚ್ ಮೋಡ್ ಪವರ್ ಸಪ್ಲೈ ಅಂತ ಕರೀತಾರ್ರಿ. ಸೊ ನೆನಪಿರ್ಬೇಕ್ರೆ, ಗಣಕಯಂತ್ರಕ್ಕೆ ಯಾವ್ದು ವಿದ್ಯುತ್ ಎಲ್ಲಿಂದ ಹೋಗ್ತದ ಅಂತಂದ್ರೆ ನಾವು ಕನೆಕ್ಟ್ ಮಾಡುವಂತದ್ದು ಏನಿರ್ತಲ್ರಿ, 3 ಪಿನ್ ನೋಡ್ರಲ್ರಿ, ಅದು ಕ್ಲಿಕ್ ಮಾಡಿ ಅದಕ್ಕೆ ಪಿಕ್ ಇದಕ್ ಮಾಡಿರ್ತೀವಿ ನಾವು, ಸಾರಿ ಅಟ್ಯಾಚ್ ಮಾಡಿರ್ತೀವಿ ಅಂದ್ರೆ ಇದೇ SMPS ರೀ. ಅದಕ್ಕೆ ಅಂತೀವ್ರಿ ಸ್ವಿಚ್ ಮೋಡ್ ಪವರ್ ಸಪ್ಲೈ. ನಾವು ಕೊಡುವಂತ ಸ್ವಿಚ್ ಎಲ್ಲ ಅಂತಂದ್ರೆ ಅದೇ ಒಂದು ಡಿವೈಸ್ ಕೊಟ್ಟಿರ್ತೀವ್ರಿ. ಕ್ಲಿಯರ್ ಅದ ಅದನ್ರಿ? ಓಕೆ, ನೆಕ್ಸ್ಟ್ ಇನ್ನೊಂದ್ರಿ, ಕಂಪ್ಯೂಟರ್ ಸಂಸ್ಕರಣೆಯಲ್ಲಿ ALU ಎನ್ನುವುದು ಅರ್ಥಮೆಟಿಕ್ ಲಾಜಿಕ್ ಯೂನಿಟ್. ಹಂಗಂದ್ರೆ ಇಲ್ಲಿ ಕೊಟ್ಟಿರುವಂತ ಅಂಕ ಯಾವ್ದ್ರಿ? ಸಾರಿ ಆಪ್ಷನ್ ಯಾವ್ದ್ರಿ?
ಅಂಕಗಣಿತೆಯ ತಾರ್ಕಿಕ ಘಟಕ. ಲಾಜಿಕ್ ಅಂದ್ರೆ ಕನ್ನಡದಲ್ಲಿ ತಾರ್ಕಿಕ ಅಂತ ಕರೀತಾರ್ರಿ. ಇದ್ರದೇ ಒಂದು ಕ್ಲಾಸ್ ಅದ ನಿಮ್ಗೆ, ಒಂದ್ ಅಥವಾ ಎರಡು ಕ್ಲಾಸ್ ಆಗ್ತಾವ್ರಿ ಅದ್ರ, ಹೌದ್ರಾ ರೀ? ನೆಕ್ಸ್ಟ್ ಯಾವ್ದು ಆಪ್ಷನ್ ರೀ? ಆಪ್ಷನ್ ಬಿ ರೀ. ಅಂಕಗಣಿತ ಅದನ್ನೇ ಅರ್ಥಮೆಟಿಕ್, ತಾರ್ಕಿಕ ಅಂದ್ರೆ ಲಾಜಿಕ್ ರೀ, ALU ರೀ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವ್ದ್ರಿ? ಕೀಬೋರ್ಡ್ ಗೊತ್ತದ ಸರ, ಮೌಸ್ ನ ಇನ್ಪುಟ್ ಅದ ರೀ, ಜಾಯ್ಸ್ಟಿಕ್ ನ ಇನ್ಪುಟ್ ಅದ ರೀ, ನೆಟ್ವರ್ಕ್ ಇಂಟರ್ಫೇಸ್ ಕಾರ್ಡ್ ಇದು ಬರ್ತದ್ರಿ. ಮುಂದೆ ಇಂಟರ್ನೆಟ್ ಕ್ಲಾಸ್ ಟೈಮ್ನಾಗ ನೋಡೋಣ, ಸದ್ಯಕ್ಕೆ ಇದು ಬರಾಗಿಲ್ರಿ. ಮೂರು ಏನಿದಾವ ಅಂದ್ರೆ ರೀ, ಯಾವ ಡಿವೈಸ್ ಅವ ರೀ? ಔಟ್ಪುಟ್ ಇನ್ಪುಟ್ ರೀ? ಇನ್ಪುಟ್ ರೀ. ಭಾರತದ ಸೂಪರ್ ಕಂಪ್ಯೂಟರ್ ಪಿತಾಮಹ ಎಂದು ಯಾರನ್ನ ಕರಿತೀರಿ? ಯಾರ್ರಿ? ವಿಜಯ್ ಭಟ್ಕರ್ ಅಲ್ಲಿ ಇದಾರ. ಮತ್ತೆ ಇವ್ರು ವಿಜಯ್ ಭಾರದ್ವಾಜ್ ಅಂತ ಹೆಸರು ಕೇಳಿದೇನ್ರಿ? ಯಾರದಾರ್ರಿ ಇವ್ರಿ? ಮಾಜಿ ಕ್ರಿಕೆಟ್ ಪ್ಲೇಯರ್ ಹೌದಲ್ರಿ? ಇಲ್ಲ? ಯಾವ ರಾಜ್ಯದವ್ರಿ? ಕರ್ನಾಟಕದವ್ರೇ ರೀ. Very good. Next, 8086 ಇದು ಒಂದು ಡ್ಯಾಶ್ ನ ಮಾಡೆಲ್ ಆಗಿದೆ. ಎದ್ರದ್ರಿ? ಆಪರೇಟಿಂಗ್ ಸಿಸ್ಟಮ್ ರೇ, ಅಪ್ಲಿಕೇಶನ್ ರೇ, ಪ್ರೊಸೆಸರ್ ರೇ, ಇನ್ಪುಟ್ ಡಿವೈಸ್ ಅಲ್ರಿ. ಇದು ಪ್ರೊಸೆಸರ್ ನ ಮಾಡೆಲ್ ರೀ. ಮೊನ್ನೆ ನಿಮ್ಗೆ ಹೇಳಿದ್ದೆ ನೋಡ್ರಿ ನಾನ್ರಿ, 8086 ಎಕ್ಸಾಮ್ ದಾಗ ಕೇಳೇನ್ರಿ ಅಂತ ಹೇಳಿಲ್ರಿ ರೀ. ಇದು ಪ್ರೊಸೆಸರ್ ನ ಮಾಡೆಲ್ ರೀ, ಮರಿಬೇಡ್ರಿ. ನೆಕ್ಸ್ಟ್, 2023ರ ಪ್ರಕಾರ ವಿಶ್ವದ ಅತಿ ವೇಗದ ಸೂಪರ್ ಕಂಪ್ಯೂಟರ್ ಯಾವದ್ರಿ? ಫ್ರಂಟಿಯರ್. ಈ ಫ್ರಂಟಿಯರ್ ಈಗ ಸದ್ಯಕ್ಕೆ ಇದರ ಅದ ರೀ. 2003 ಅಂತಂದ್ರೆ ಈಗ ಪ್ರಸ್ತುತ ಅಂದಂಗ್ರಿ. ಇದಕ್ಕಿಂತ ಹಿಂದೆ ಈ ಫ್ರಂಟಿಯರ್ ಬರಕ್ಕಿಂತ ಮುಂಚೆ ಫುಗಾಕು ಇತ್ರಿ. ಈ ಫ್ರಂಟಿಯರ್ ಅನ್ನೋದು ಯಾವ ದೇಶದ ಸೂಪರ್ ಕಂಪ್ಯೂಟರ್ ರೀ? ಅಮೆರಿಕ ರೀ. ಇದರ ಹಿಂದೆ ಇರುವಂತ ಅಂದ್ರೆ ಇದಕ್ಕಿಂತ ಮುಂಚೆ ಇದ್ದಂತ ಸೂಪರ್ ಕಂಪ್ಯೂಟರ್ ಯಾವ್ದ್ರಿ? ಫುಗಾಕು. ಫುಗಾಕು ಯಾವ ದೇಶದ್ರಿ? ಜಪಾನ್ ದೊರ್ದಿತ್ರಿ. ನೆಕ್ಸ್ಟ್, ಇನ್ನು ಪರಮ್ ಅನ್ನೋದ್ರಿ ಗ್ರೇಟ್ ಇಂಡಿಯಾದ್ರಿ, ಹೌದಲ್ರಿ? ನೆಕ್ಸ್ಟ್, ಪ್ರಸ್ತುತ ಡಾಕ್ಯುಮೆಂಟ್ ಅನ್ನು ಮುಚ್ಚಲು ಬಳಸುವ ಶಾರ್ಟ್ಕಟ್ ಕೀ ರೀ? Control+W ಅಲ್ರಿ? ಹಾ, ಯಾಕಂದ್ರೆ ಇದು ಪ್ರಸ್ತುತ ಡಾಕ್ಯುಮೆಂಟ್ ಅನ್ನ ಕ್ಲೋಸ್ ಮಾಡತ್ತೀವಿ ನಾವು, ಅಪ್ಲಿಕೇಶನ್ ಕ್ಲೋಸ್ ಮಾಡ್ತಾ ಇಲ್ರಿ. ಹಾಗಾದ್ರೆ ಉಳಿದಿರುವ ಶಾರ್ಟ್ಕಟ್ ಕೀಗಳು ಏನೇನ್ ಕೆಲಸ ಮಾಡ್ತಾವ್ರಿ? ಎಕ್ಸ್ ಅದ್ರಿ ಆಯ್ಕೆ ಮಾಡಿರುವ ದತ್ತಾಂಶವನ್ನು ಕಟ್ ಮಾಡಲು ಇದು ರೀ, ರೀಡು ರೀ, ಇದು ರೀ ಅನ್ಡು ರೀ, ಹೌದ್ರಾ ರೀ? ಚಲೋ, ಇವತ್ ಇದ್ರಾಗ ಎಷ್ಟ್ ಬಂದ್ರಿ ನಮ್ಗೆ ಗೊತ್ತಿರ್ಲಾರ್ದಂತ ಕ್ವಶನ್ಗಳ್ರಿ? ಮೂರಲ್ರಿ, ಮೂರ ನಾಲ್ಕ್ರಿ. SMPS ಒಂದ್ರಿ, ಸ್ಪೈವೇರ್ ಒಂದ್ರಿ, ಆಮೇಲೆ ಹಾ ರೀ ಒಬ್ಬ ಮಾಹಿತಿ, ಒಬ್ಬ ಮನುಷ್ಯನ ಮಾಹಿತಿ ತಗೊಂತ ಬಯೋಮೆಟ್ರಿಕ್ ಮೂರ್ರಿ. ಮತ್ರಿ ಅಷ್ಟೇ ಅಲ್ರಿ? ಓಕೆ, ಇದನ್ನು ಅಭಿಯವ್ರು ಶೇರ್ ಮಾಡ್ತಾರೆ ನಿಮಗ. ಇವು ಕ್ವಶನ್ಸ್ಗಳು ಇಟ್ಕೊಂಡಿರಿ, FDA ಕ್ವಶನ್ಸ್ಗಳು ಅದಾವ್ರಿ ಇವು, ಹೌದಾ ರೀ? ಸೊ ಇವತ್ತಿನ ಕ್ಲಾಸ್ನಾಗ ಏನಾದ್ರೂ ತಿಳಿದಿಲ್ಲ ಅಂದ್ರೆ ಕೇಳ್ಬೋದ್ರಿ.
ತಿಳಿದಂದ್ರೆ ನೀವೇನಾದ್ರೂ ಎಕ್ಸ್ಟ್ರಾ ಗೊತ್ತಿದ್ರೆ ಆನ್ಸರ್ನು ಹೇಳ್ಬೋದ್ರಿ. ಸರ್, ಹಿಂಗೊಂದ್ ಪ್ರಶ್ನೆ ಬಂದಿತ್ರಿ, ಅದ್ರ ಆನ್ಸರ್ ಇದು ಆಗಿತ್ರಿ ಅಂತಂದ್ರೆ ನೀವು ಯಾರಾದ್ರೂ ಇದ್ರೆ ಎಲ್ಲರಿಗೂ ಹೆಲ್ಪ್ ಆಗ್ತದ್ರಿ, ನಿಮಗೂ ಹೆಲ್ಪ್ ಆಗ್ತದ, ಆನ್ಲೈನ್ ಇರೋರು ಅವ್ರಿಗೂ ಹೆಲ್ಪ್ ಆಗ್ತದ್ರಿ. ಯಾರ ಕಡೆ ಎಕ್ಸ್ಟ್ರಾ ಮಾಹಿತಿ ಅದಾರ ರೀ? ಇಲ್ಲಲ್ರಿ? ಹಂಗಿದ್ರೆ ಉಳಿದಿದ್ ನಾಳೆ ನೋಡಮ್ರಿ ರೀ. ಚಲೋ, thank you.